ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಒಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದೌದು.
ಮಾಡಲ್ ಎಷ್ಟಿದು?
ಹದಿಮೂರು ಆದ್ ನೋಡ್ರಿ.
ಹದಿಮೂರ?
ಹಾಂ.
ಓನರ್ ಎಷ್ಟಾಗಿದ್ರಣ್ಣ?
ಓನರ್ ಫಸ್ಟ್ ಓನರ್ ಅದು.
ನೀವು ಫಸ್ಟ್ ಓನರಾ?
ಹೌದೌದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಕ್ಯಾಶ್.
ಕ್ಯಾಶ್ ಆಯ್ತಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗ್ ಆಯ್ತು, ಒಂದು ಲಕ್ಷ ಆಯ್ತು.
ಒಂದು ಲಕ್ಷ ಹೊಡಿದೆಯಾ?
ಹೌದೌದು.
ಯಾವುದು ಟಾಟಾ ಗೋಲ್ಡಾ, ಎಚ್ ಟಿ ಇದು?
H H D H D.
H T.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ ಚಲೋ ಐತೆ, ನಾಲ್ಕು ಚಲೋ.
ನಾಲ್ಕು ಚಲೋ ಇದಾವ?
ಹಾಂ, ಚೆನ್ನಾಗಿದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ಬರ್ತಾರೆ, ಹದಿನೇಳು ಬರ್ತದೆ ನೋಡ್ರಿ.
ಅದು ಬರ್ತದ?
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ, ಏನಿಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಗುಲ್ಬರ್ಗ, ಗುಲ್ಬರ್ಗ ಅದ ನೋಡ್ರಿ.
ಗುಲ್ಬರ್ಗ?
ಹಾಂ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತು?
ಇಲ್ಲ ಇಲ್ಲ, ಗುಲ್ಬರ್ಗ ಸಿಟಿ.
ಸಿಟಿಲಿ ಇದೆಯಾ? ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ.
ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಹದಿನೆಂಟು ಬರ್ತದೆ.
ಹದಿನೆಂಟು ಕೊಡ್ತದ?
ಹಾಂ.
ರೇಟ್ ಎಷ್ಟು ಹೇಳ್ತೀರಾ ಇದಕ್ಕೆ?
ರೇಟು ಎರಡು ಲಕ್ಷ ಹೇಳಿತ್ತು ನೋಡ್ರಿ.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟಿದೆ?
ಹದಿಮೂರು ಅದ.
ಎರಡು ಸಾವಿರದ ಹದಿಮೂರು. ಓನರ್ಶಿಪ್ ಎಷ್ಟು?
ಒಂದೇ ಅದ.
ಒಂದನೇ ಫಸ್ಟ್ ಓನರ್, ಎರಡು ಸಾವಿರದ ಹದಿಮೂರು.
ಫಸ್ಟ್, ಹಾಂ, First owner.
single Owner. Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ, ಎಫ್ ಸಿ ಆಗಿದೆ ಗಾಡಿ, ಇನ್ಸೂರೆನ್ಸ್ ಎಲ್ಲ ಅದ.
ಇನ್ಶೂರೆನ್ಸ್, ಎಫ್ ಸಿ ಎಲ್ಲ? ಓಕೆ ಓಕೆ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಗುಲ್ಬರ್ಗ, ಗುಲ್ಬರ್ಗ ಸಿಟಿ ಅದ.
ಗುಲ್ಬರ್ಗ ಸಿಟಿಲಿ.
ಹ್ಞೂ.
ಎರಡು ಲಕ್ಷ ಹೇಳ್ತಿದ್ದೀರಾ?
ಎರಡು ಲಕ್ಷ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಇದೊಂದು ಐದು ಸಾವಿರ ರೂಪಾಯಿ ಕಡಿಮೆ ಮಾಡೋದು ಅಷ್ಟೇ.
ಒಂದು ಐದು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹೌದು ಹೌದು.
ನನ್ಗೆ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಕೊಡ್ತೇವೆ, ಒಂದು ಲಕ್ಷ ತೊಂಬತ್ತೈದು ಸಾವಿರ ಕೊಡ್ತೀರಾ?
ಹಾಂ, ತುಂಬ ಹೌದು ಹೌದು.
ಒಂದು ತೊಂಬತ್ತೈದು ಫೈನಲ್ ಇದು?
ಹಾಂ, ಫೈನಲ್.
ಹ್ಮ್ ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಬಲ್ ಮಾಡಿಕೊಡಿ.
ಆಯ್ತು ಆಯ್ತು.
Thank you.